Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕ ಉಪನಗರ ಹಿರಿಯ ನಾಗರಿಕರ ವೇದಿಕೆ ಹಿರಿಯ ಸದಸ್ಯರು ಹಾಗೂ ಯಲಹಂಕ ಪೇಟೆ ಆಂಜನೇಯ ಸ್ವಾಮಿ ದೇವಾಲಯದ ಧರ್ಮದರ್ಶಿಗಳು, ದಾನಿಗಳು ಆದ ಕೆ ಎನ್ ಎಸ್ ಮುನಿರಾಜು ಅವರ ಹುಟ್ಟುಹಬ್ಬವನ್ನು ಯಲಹಂಕ ಉಪನಗರದ ರಾಯಲ್ ಇಂದ್ರಪ್ರಸ್ಥ ಹೋಟೆಲ್ನಲ್ಲಿ ಸಂಭ್ರಮದಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾದ ಹಾಗೂ ಹಿರಿಯ ನಾಗರಿಕರ ವೇದಿಕೆ ಉಪಾಧ್ಯಕ್ಷರಾದ ಡಾಕ್ಟರ್ ಪಿ ನಾಗಪ್ಪ, ಪ್ರಧಾನ ಕಾರ್ಯದರ್ಶಿ ಜಿ ಗುರುಸ್ವಾಮಿ, ಗಂಗಾ ಹನುಮಯ್ಯ, ಸೋಮಶೇಖರಯ್ಯ, ರಾಮು ಶಿವಣ್ಣ, ರಾಮ್ಗೋಪಾಲ್ ರೆಡ್ಡಿ, ಪತ್ರಕರ್ತ ಉಮೇಶ್, ಶ್ರೀಮತಿ ಅನ್ನಪೂರ್ಣ ಪಿ ನಾಗಪ್ಪ, ಶ್ರೀಮತಿ ಗಾಯತ್ರಿ ಗುರುಸ್ವಾಮಿ ಮತ್ತು ಸಿದ್ದಮ್ಮ ಎಸ್ ಪಾಟೀಲ್, ಬಸವರಾಜು ಎಸ್ ಜಯಣ್ಣ ಹಾಗೂ ಇಂದ್ರಪ್ರಸ್ಥ ಹೋಟೆಲ್ ಮಾಲೀಕರಾದ ರಾಜೇಶ್ ಎಂ ಶೆಟ್ಟಿ ಹಾಗೂ ಹಿರಿಯ ನಾಗರಿಕರ ವೇದಿಕೆಯ ಪದಾಧಿಕಾರಿಗಳು, ಮುಖಂಡರು, ಸದಸ್ಯರು, ಸ್ನೇಹಿತರು ಎಲ್ಲ ಸೇರಿ ಶ್ರೀಯುತರನ್ನು ಸನ್ಮಾನಿಸುವ ಮೂಲಕ ಗೌರವಿಸಿ ಶುಭ ಕೋರಿದರು.